ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುಮಾರು ಒಂದು 15-20 ದಿನಗಳಿಂದ ವಿಡಿಯೋ ಹಾಕಿರಲಿಲ್ಲ. ಕಾರಣ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಜೊತೆಗೆ ನೆಟ್ವರ್ಕು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಅಂದರೆ ಯಾಕೆ ಅಂತ ಗೊತ್ತಾಗ್ತಿರಲಿಲ್ಲ. ಮೊಬೈಲ್ ಆನ್ ಮಾಡಿದ ತಕ್ಷಣ, ನೆಟ್ವರ್ಕ್ ಆನ್ ಮಾಡಿದ ತಕ್ಷಣ ಫುಲ್ಲು ನೆಟ್ಟೆಲ್ಲ ಖಾಲಿ ಆಗ್ತಿತ್ತು. ಸುಮಾರು ಒಂದು ಸ್ವಲ್ಪ ದಿನ ಹಾಗೆ ಆಯಿತು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ಇವತ್ತು ನಾನು ಒಂದು ಆರೋಗ್ಯಕರವಾದ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಈ ಸ್ವೀಟ್ ಮಾಡಲಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತಂದರೆ ನೋಡಿ, ಒಂದು ಅರ್ಧ ಲೋಟ ಆಗುವಷ್ಟು, ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ, ನಮಗೆ 3 ಜನ ಇರೋದ್ರಿಂದ ಸ್ವೀಟ್ ಐಟಮ್ಸ್ ಜಾಸ್ತಿ ತಿನ್ನಲ್ಲ ಅಂತ ಅರ್ಧ ಲೋಟ ಅಕ್ಕಿನ ಬೆಳಗ್ಗೆ ಒಂದು 5-6 ಗಂಟೆ ಮೊದಲೇ ನೆನೆ ಹಾಕಿದ್ದೆ. ಹಾಗೆ ಒಂದು ಅರ್ಧ ಭಾಗ ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಜೊತೆಗೆ ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟನ್ನು ಬೆಲ್ಲ, ತಪ್ಪಿದರೆ ಸಕ್ಕರೆನ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಈಗ ಇವಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಮೊದಲು ನಾನು ಇದಕ್ಕೆ ನೆನೆಸಿಟ್ಟಂತಹ ಅಕ್ಕಿ ಮತ್ತು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 7ರಿಂದ 8 ಏಲಕ್ಕಿ ಕಾಯಿನೂ ಸಹ ಸುಲಿದಿಟ್ಕೊಂಡಿದ್ದೆ, ಅವನು ಸಹ ಹಾಕ್ಕೊಂಡು ಈಗ ಇಷ್ಟನ್ನು ಮೊದಲು ರುಬ್ಕೊಂಡು ಬರ್ತೀನಿ. ತೆಂಗಿನಕಾಯಿನ ಹಾಗೆ ಉಳಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಗ್ರೈಂಡ್ ಆದಮೇಲೆ ಆಮೇಲೆ ಇದ್ರ ಜೊತೆ ತೆಂಗಿನಕಾಯಿನ ಸೇರಿಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದರೆ ಸಾಕಾಗುತ್ತೆ, ಏಕೆಂದರೆ ಬೆಲ್ಲದಲ್ಲೇ ಸ್ವಲ್ಪ ನೀರಿನಂಶ ಬಿಡೋದ್ರಿಂದ. ನೋಡಿ, ಈಗ ಇಷ್ಟನ್ನು ರುಬ್ಕೊಂಡು ಬಂದಿದ್ದೀನಿ. ಈಗ ಇದ್ರ ಜೊತೆಗೆ ತುರಿದಿಟ್ಕೊಂಡಂಥ ತೆಂಗಿನಕಾಯಿನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈ ತೆಂಗಿನಕಾಯಿನೂ ಸಹ ರುಬ್ಕೋಬೇಕು. ನಮಗೆ ಸ್ವಲ್ಪ ತರಿ ತರಿ ಬೇಕು ಅಂದರೆ ತರಿ ತರಿ ಥರನೇ ರುಬ್ಕೋಬೋದು. ನಾನಿಲ್ಲಿ ಫುಲ್ಲು ಸಣ್ಣ ಆಗೋವರೆಗೂ ರುಬ್ಕೊಂಡಿದ್ದೀನಿ. ಈಗ ನೋಡಿ, ಒಲೆ ಮೇಲೆ ಒಂದು ಕಡಿಮೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಕೆಳಗಡೆ ಸ್ವಲ್ಪ ನಾವು ಹೇಗೆ ಇಡ್ಲಿ ಮಾಡುವಾಗ ನೀರು ಹಾಕ್ತೀವೋ ಆ ಥರ ನೀರು ಹಾಕ್ಕೊಂಡು ಈಗ ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆಗೆ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡು ತಟ್ಟೆ ಸುತ್ತ ತುಪ್ಪನ ನೀಟಾಗಿ ಈ ಥರ ಸವರ್ಕೋಬೇಕು. ಈಗ ತುಪ್ಪ ಸವರಿ ಆದಮೇಲೆ ನಾವು ಮೊದಲೇ ರುಬ್ಬಿಟ್ಕೊಂಡಂತಹ ಮಿಶ್ರಣವನ್ನು ಈ ತಟ್ಟೆಗೆ ಹಾಕೋಬೇಕು. ನೋಡಿ, ಇಷ್ಟು ತೆಳು ಇದ್ದರೆ ಸಾಕಾಗುತ್ತೆ. ಗಟ್ಟಿ ಇದ್ದರೆ ಅದು ಚೆನ್ನಾಗಿ ಬೇಯಲ್ಲ, ಅದಕ್ಕೋಸ್ಕರ ಈ ಥರ ತೆಳುವಾಗಿ ಮಾಡ್ಕೋಬೇಕಾಗುತ್ತೆ. ಈ ಥರ ತಟ್ಟೆಗೆಲ್ಲ ಹಾಕಿದ ಮೇಲೆ ನಾನು ಇದನ್ನು ಈ ಕಡುಬಿನ ಪಾತ್ರೆಗೆ ಇಡ್ತೀನಿ. ಇಟ್ಟುಬಿಟ್ಟು ಏನಿಲ್ಲ ಅಂದ್ರೂ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಮುಚ್ಚಳ ಮುಚ್ಚಿ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ನೋಡಿ, ಈಗ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಬೆಂದಿದೆ. ಈಗ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ಈಗ ಒಂದು ಫೋರ್ಕ್ ಸಹಾಯದಿಂದ ಈ ಥರ ಪಿಕ್ ಮಾಡಿ ನೋಡಿದ್ರೆ ಅದು ಸ್ಪೂನಿಗೆ ಅಂಟ್ಕೋಬಾರ್ದು, ಅಂಟ್ಕೊಂಡ್ರೆ ಅದು ಬೆಂದಿಲ್ಲ ಅಂತ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ತಕ್ಷಣಕ್ಕೆ ಕಟ್ ಮಾಡಿ ಸಹ ತಿನ್ಬೋದು. ಸ್ವಲ್ಪ ತಣ್ಣಗೆ ಮಾಡಿಕೊಂಡು ತಿನ್ನೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈಗೆಲ್ಲ ನೀಟಾಗಿ ತೆಗೆದು ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ತೆಗೆದು ನೋಡಿ, ಸೈಡೆಲ್ಲ ನೋಡ್ತಾ ಇರ್ಬೋದು ಯಾವ ಥರ ಬಿಟ್ಕೊಂಡಿದೆ. ಹಾಗೆ ಪೂರ್ತಿ ಎತ್ಬೋದು. ಇವಾಗ ನೋಡಿ, ನಾನು ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಪೀಸು ಯಾವ ಥರ ಬೇಕು ಆ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೋದು. ಇದೇ ಥರ ಪೀಸ್ ಕಟ್ ಮಾಡಬೇಕು ಅಂತ ಏನಿಲ್ಲ. ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ಬೆಳಗ್ಗೆ ಸ್ನ್ಯಾಕ್ಸಿಗೆ ಸಹ ಮಾಡಿಕೊಡ್ಬೋದು. ತುಂಬ ಆರೋಗ್ಯಕರವಾದ ಹಾಗೆ ಕಡಿಮೆ ವಸ್ತುಗಳನ್ನು ಬಳಸಿ ಎಲ್ಲರೂ ಮನೆಯಲ್ಲೂ ಮಾಡ್ಬೋದಂಥ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪೀಸು. ಸಾಮಾನ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ಹಾಗೆ ದೇವಸ್ಥಾನಕ್ಕೆ ಹೋದಾಗ ಕಾಯಿ ತುಂಬಾ ಇರುತ್ತೆ. ಅಂಥ ಟೈಮಲ್ಲಿ ಆ ಕಾಯಿನ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಒಂದು ಆರೋಗ್ಯಕರವಾದ ರೆಸಿಪಿಯನ್ನು ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಒಂದು ದಿನದ ಸ್ನ್ಯಾಕ್ಸನ್ನು ಮನೆಯಲ್ಲಿ ಮಾಡ್ದಂಗಾಗುತ್ತೆ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಸ್ಕೂಲಿಂದ ಬಂದಾಗ ಮಕ್ಕಳು ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಕೇಳ್ತವೆ. ಅಂಥ ಟೈಮಲ್ಲಿ ಈ ಥರದ ಒಂದು ರೆಸಿಪಿಯನ್ನು ಮಾಡೋದ್ರಿಂದ ಮಕ್ಕಳು, ಸಿಹಿ ಇಷ್ಟಪಡುವಂಥ ಮಕ್ಕಳು ತುಂಬ ಖುಷಿಯಿಂದ ತಿಂತಾರೆ, ಹಾಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು ಅಂತ ಹೇಳ್ತಾ. ತುಂಬ ದಿನಗಳಿಂದ ಬೆಳ್ಳುಳ್ಳಿ ರೇಟು ತುಂಬ ಜಾಸ್ತಿ ಆಗಿತ್ತು. ಅದಕ್ಕೋಸ್ಕರ ನಾನು ಅವಾಗವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ತಾ ಇದ್ದೆ. ಈಗ ಮೊನ್ನೆ ಬೆಳ್ಳುಳ್ಳಿ ರೇಟು ಕಡಿಮೆ ಆಗಿದೆ. ಈಗ ಒಂದೇ ಸರಿ 1 kg ಶುಂಠಿ ಹಾಗೆ 1 kg ಬೆಳ್ಳುಳ್ಳಿನ ಸೇರಿಸಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಅರ್ಜೆಂಟಲ್ಲಿ ಏನಾದರೂ ಮಸಾಲೆ ಅಡುಗೆಗಳನ್ನು ಮಾಡಬೇಕಾದ್ರೆ ಅಥವಾ ಡ್ಯೂಟಿಗೆ ಹೋಗಬೇಕಾದ್ರೆ ಆವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಸುಲಿದು ನಾವು ಪೇಸ್ಟನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಬೇಗ ಅಡುಗೆನೂ ಸಹ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.